ಚಲನಚಿತ್ರೋತ್ಸವ ನಡೀತು. ಚಲನಚಿತ್ರೋತ್ಸವದಲ್ಲಿ ನಾನಿದ್ದಾಗ ನಾನು ಅದಕ್ಕೊಂದ್ಸರಿ ಚೇರ್ಮನ್ ಆಗಿದ್ದೆ. ಹಿಂದೆ ಇವರು ಆಗಕ್ಕೆ 2 ವರ್ಷ ಹಿಂದೆ ನಾನು ಅದಕ್ಕೆ ಚೇರ್ಮನ್ ಆಗಿದ್ದೆ. ನಾನು ನಡೆಸಿದ್ದೀನಿ, ಅವಾಗೂ ಬಂದಿಲ್ಲ ಯಾರು. ಅದ್ರ ಹಿಂದೆನೂ ನಡೆಸಿದ್ದಾರೆ, ಅವಾಗೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರ ಸಿಸ್ಟಮೇ ಹಂಗೆ. ಈ ನಮ್ಮ DK Shivakumar out ಕಲಾವಿದರಿಗೆಲ್ಲ ಏನೋ ಅವರು ಯಾರು ಸುದೀಪ್ ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು ಅಶೋಕಣ್ಣ?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ, ಇನ್ನೇನ್ ಮಾಡ್ಬೇಕು ಹೇಳು?
ಅಲ್ಲ ರೀ,
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕನ್ನಡ ನೀವು 8 ಕೋಟಿ ಖರ್ಚು ಮಾಡಿದ್ದೀರಾ, 8
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕೋಟಿ ಖರ್ಚು ಮಾಡಿದ್ದೀರಾ ನೀವು.
ಹೌದು, ಕನ್ನಡ
ಅವ್ರಿಗೆ ಈಗೆಲ್ಲ ಹೇಳ್ತಾ ಇದಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ, ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ.
ಜಲದ ಹೋರಾಟ ಮಾಡಿದ್ರು ಬರಲ್ಲ,
ತಪ್ಪು ಏನು ಅಶೋಕಣ್ಣ?
ಮೇಕೆದಾಟು ಹೋರಾಟ ಮಾಡಿದ್ರು ಬರಲ್ಲ.
ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ?
ಅಲ್ಲ, ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಬೇರೆ ದಾರಿ ಇಲ್ವಾ?
ಬೆದರಿಕೆ ಹಾಕ್ಬೇಕಾ?
ನೆಲದ ಹೋರಾಟ ಮಾಡಿದ್ರು ಬರಲ್ಲ, ಜಲದ ಹೋರಾಟ ಮಾಡಿದ್ರು ಬರಲ್ಲ.
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಇನ್ನೇನ್ ಮಾಡ್ಬೇಕು?
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಮಾಡಿದ್ರೆ ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಏನ್ ಎದುರಿಸಿ ಕಳ್ಕೊಳ್ಳೋದು ಆ ಕಾರ್ಯಕ್ರಮಕ್ಕೆ ಸರ್?
ನೆಲ ಜಲ
ಇದು
ಏನು ಇದೊಂದು ಸರ್ಕಾರನ, ಇದೊಂದು ಸಂವಿಧಾನ
ಭಾಷೆಯ ಹೋರಾಟ ಮಾಡಿದ್ರು ಬರಲ್ಲ.
ಆ ವಿರೋಧಿಗಳಿಗೆ ನಟ್ಟು ಬೋಲ್ಟು ಗ್ಯಾರಂಟಿ ಟೈಟ್ ಮಾಡೋದೆ.
ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ರಕ್ಷಕರು, ಹಕ್ಕುಗಳ ರಕ್ಷಕರು.
ನೀವೇನಾರ ನೆಟ್ಟು ಬೋಲ್ಟ್ ಅಂದ್ಬಿಟ್ರೆ ಏನಾಗ್ತದೆ ಸರ್?
ಏನದು
ಯಾವ ರೀತಿ ಹಕ್ಕನ್ನು ಕಾಪಾಡ್ತಿದ್ದಾರೆ, ಯಾವ ರೀತಿ ಸಂದೇಶ ಕೊಡ್ತಿದ್ದಾರೆ,
ಅಲ್ಲಲ್ಲ, ಈಗ
ಸಾಹಿತ್ಯ ಸಮ್ಮೇಳನಕ್ಕೆ ಬರೋಷ್ಟು ಸೌಜನ್ಯ ನಿಮ್ಮ ಹತ್ರ ಇಲ್ಲ.
ಮಾತೆ ಕೂತ್ಕೊಳ್ಳಿ ರವಿ ಅವರೇ, ಕೂತ್ಕೊಳ್ಳಿ.
ಯಾವ ರೀತಿ ಏನ್ ಸೌಜನ್ಯತೆ
ಮೇಕೆದಾಟು ಹೋರಾಟ ಇಲ್ಲ,
ಮೇಕೆದಾಟು ಹೋರಾಟ
ಈ ಸೌಜನ್ಯತೆನ
ಈ ರಾಜ್ಯದ ನೆಲದ ಹೋರಾಟ ಮಾಡಿದ್ರು ಇಲ್ಲ, ಭಾಷೆ ಹೋರಾಟ ಮಾಡಿದ್ರು ಇಲ್ಲ.
ಬೆಂಗಳೂರಲ್ಲಿ ಕಾವೇರಿ ನೀರ್ ಬೇಕು ನಿಮ್ಗೆ.
ಇದು ಇವರ ಸೌಜನ್ಯತೆ ಅಲ್ಲ ಸರ್.
ಬೆಂಗಳೂರಲ್ಲಿ ಕಾವೇರಿ ನೀರು
ಇನ್ನೇನ್ ಮಾಡೋದು ಹೇಳಿ?
ಅವ್ರು ಯಾಕೆದ್ರು
ನೆಲ ಭಾಷೆ ಯಾವ ಹೋರಾಟ ಮಾಡಿದ್ರು ಇಲ್ಲ.
ರವಿ ನೀವು ಕುಡಿತಾ
ಏನ್ ಮಾಡ್ಬೇಕು?
ಈ ರೀತಿ ನೇರವಾಗಿ ಎದುರಿಸೋದು,
ಏನ್ ಮಾಡ್ಬೇಕು ಹೇಳಿ?
ಕಾವೇರಿ ಕನ್ನಡ ತಾಯಿ ಕಾವೇರಿ ಇದು.
ಈ ರೀತಿ ಹೆದರಿಕೆ ಬೆದರಿಕೆ ಕೊಡುವಂತದ್ದು ಒಂದು ಸರ್ಕಾರನ?
ಯಾರನ್ನು ಎದುರಿಸ್ತಾ ಇಲ್ಲ.
ಕೂತ್ಕೊಳ್ಳಿ.
ಈ ನೆಲ ಜಲ ಭಾಷೆ ಹೋರಾಟ
ಇದು ಇವರೊಂದು ಸರ್ಕಾರದ ನಡವಳಿಕೆನ
ಸ್ವಾಭಿಮಾನ ಇದು, ಅದು ಸ್ವಾಭಿಮಾನ.
ಬೆದರಿಕೆ ಹಾಕ್ತಾರಂದ್ರೆ ಅದಕ್ಕೆ ಬೇರೆ ದಾರಿ ಐತೆ
ನಿಮಗೆ ಸ್ವಾಭಿಮಾನ ಇಲ್ಲ.
ನೆಲ ಜಲ
ಅವ್ರಿಗೆ.
ಸರ್? ಇವರು ದುಡ್ಡು ಕೊಟ್ಟು ಜನ ಕರ್ಕೊಂಡ್
ಹೋರಾಟ ಕಣ್ಣೀರ್ ಇದ್ದೀವಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ?
ಬರ್ಬೇಕು. ಅವರು ಸುಮ್ಮನೆ ಹಿಂಗಂದ್ರೆ ಜನ ಬರ್ತಾರೆ.
ಆಯ್ತು ಕೂತ್ಕೊಳ್ಳಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ ನಿಮಗೆ?
ಅವ್ರೇನಾರ ನಿಂತ್ಕೊಂಡ್ರೆ, ಸಾರ್ವಜನಿಕವಾಗಿ ನಿಂತ್ಕೊಂಡ್ರೆ, ರಸ್ತೆ ಬಂದ್ರೆ ಈ ಸರ್ಕಾರ ಹೇಗೆ ಎದುರಿಸ್ತಾರೆ ನೋಡ್ತೀನಿ.
ಕೇಳ್ರಲ್ಲಿ, ನೀವು ಹಿಂದಿಗೆ ಎದುರ್ಕೊಳ್ಳೋರು, ನೀವು ಹಿಂದಿ ಭಾಷೆಗೆ
ಆಯ್ತು ಕೂತ್ಕೊಳ್ಳಿ, ಮತ್ತೆ ನೋಡುವ ಈಗ.
ಈ ಸರ್ಕಾರ ಹೇಗೆ ಎದುರಿಸ್ತಾರೆ?
ಎದುರ್ಕೊಳ್ಳೋರು,
ನೀವು
ಆಗ ಈ
ನೀವು ಕೇಂದ್ರದ
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ,
ಸರ್ಕಾರ ಕುರ್ಚಿ ಜನ
ದರ್ಪಾದಿಗೆ
ಕೂತ್ಕೊಳ್ಳಿ,
ಕೊಟ್ಟಿದ್ದಾರೆ,
ಎದುರ್ಕೊಳ್ಳೋರು,
ಅಶೋಕ್ ಅವ್ರು
ಜಲ ಭಾಷೆ
ಜನ ಕುರ್ಚಿ
ಹಿಂದಿ ಭಾಷೆಗೆ
ಹೋರಾಟದ
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ,
ಎದುರ್ಕೊಳ್ಳೋರು.
ಕೂತ್ಕೊಳ್ಳಿ, ಯಾಕೆ ನೀವು
ನಾವು ಕನ್ನಡದ
ಒಂದು ಪೇಪರ್ ಕೊಟ್ಟಿದ್ದಾರೆ
ನಿಂತ್ಕೊಳ್ತೀರಿ?
ಸ್ವಾಭಿಮಾನ,
ಅಂದ್ರೆ ಇಷ್ಟ ಬಂದಂಗೆ ನಡ್ಕೋಬೋದಾ?
ಆಯ್ತು ಕೂತ್ಕೊಳ್ಳಿ,
ಕನ್ನಡ ನಾಡಿನ ಕನ್ನಡತಿವಿ ನಾವು.
ಇಷ್ಟ ಬಂದಂಗೆ ಮಾತಾಡ್ಬೋದಾ? ಇದು
ನಟ್ಟು ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಆಯ್ತು ಕೂತ್ಕೊಳ್ಳಿ,
ಮಾಡ್ರಪ್ಪ ನೋಡೋಣ, ಮಾಡಿ ನೀವು.
ಕನ್ನಡ, ನಾವು ಕನ್ನಡಿಗರು, ನಾವು ನೀವು ಹಿಂದೆ
ಅದ್ಯಾವ ರೀತಿ ಬೋಲ್ಟು ಯಾರಿಗೆ ಸವಾಲ್ ಹಾಕ್ತೀರ? ಹಾಕಿ.
ಕೂತ್ಕೊಳ್ಳಿ,
ಅವ್ರ ಬೀದಿಗೆ ಬಂದ್ರೆ ಇವ್ರು ಇರ್ತಾರ,
ನೀವು ಹಿಂದೆ ಬನ್ನಿ ನೋಡೋಣ, ನಿಮ್ಗೆ ಏನ್
ಕೂತ್ಕೊಳ್ಳಿ.
ಬೀದಿಗೆ ಬಂದ್ರೆ ಇವ್ರು ಇರ್ತಾರ.
ಮಾಡ್ತೀವಿ ಅಂತ ತೋರಿಸ್ತೀವಿ.
ಇವರಿಂದ 10 ಜನ ಬರಲ್ಲ,
ನಮಗೆ ಕರ್ನಾಟಕದಲ್ಲಿ ಕನ್ನಡನೇ
ಆಯ್ತು ಮತ್ತೆ ನೋಡುವ
ಅವರಿಂದ ಲಕ್ಷಾಂತರ
ಕನ್ನಡನೇ
ಆಯ್ತು ಕೂತ್ಕೊಳ್ಳಿ ಈಗ.
ಕೋಟ್ಯಾಂತರ ಜನ ಬರ್ತಾರೆ.
ಕನ್ನಡವೇ ಉಸಿರು, ಕನ್ನಡವೇ ಉಸಿರು.
ಯಾವ ಸವಾಲ್? ಕನ್ನಡ ಉಸಿರು ಅಗತ್ಯ ನೀವು ಯಾವ ಕನ್ನಡದ ಉಸಿರು?
ಕನ್ನಡ ವಿರೋಧ ಮಾಡ್ತೀರಾ? ಕನ್ನಡ ವಿರೋಧ ಮಾಡ್ತೀರಿ ಅಂತ ಹೇಳಿ ತಾಕತ್ತಿದ್ರೆ
ಯಾವ ಕನ್ನಡದ ಉಸಿರು ಹೇಳಿ ನೀವು?
ಯಾಕೆ ನೀವು
ಕನ್ನಡನ
ಯಾವ ಕನ್ನಡದ ಉಸಿರು?
ಮಾತಾಡ್ತೀರಿ?
ವಿರೋಧ ಮಾಡ್ತೀವಿ. ಕನ್ನಡ ವಿರೋಧ ಮಾಡೋ ತಾಕತ್ತಿದ್ರೆ
ಕನ್ನಡ ತನಕ ಏನ್ ಮಾಡಿದ್ದೀರಾ? ಬರೀ ಡ್ರಾಮಾ ಮಾಡೋದಲ್ಲ, ಮಾಡೋದಲ್ಲ,
ಅಂದ್ರೆ ನೀವು ಕನ್ನಡ ವಿರೋಧಿಗಳ?
ಬಿಜೆಪಿ ಕನ್ನಡ ವಿರೋಧಿಗಳು,
ನಾಡಿನ ದುಡ್ಡು ಹೊಡ್ಕೊಂಡು,
ಬಿಜೆಪಿ
ಬಿಜೆಪಿ ಕನ್ನಡ ವಿರೋಧಿಗಳು,
ಭ್ರಷ್ಟಾಚಾರ ಮಾಡ್ಕೊಂಡು, ಲೂಟಿ ಮಾಡ್ಕೊಂಡು
ಆಯ್ತು, ಮಾತಾಡಿ, ನೀವು ಕೂತ್ಕೊಳ್ಳಮ್ಮ,
ಕನ್ನಡ ಬಗ್ಗೆ
ಜನರ ರಕ್ತ ಇರ್ತಾರವರು,
ಯಾಕೆ ಮಾತಾಡ್ತೀರಿ?
ಕನ್ನಡ ತಾಯಿಗೆ ಗೌರವ ಇಲ್ಲ.
ಜನರ ರಕ್ತ ಇರ್ತಾರವರು.
ಬಿಜೆಪಿ
ಇದು ಸರ್ಕಾರನ,
ಅಶ್ವಥ್ ಪ್ರತಿಪಕ್ಷ ನಾಯಕ ನಿಮ್ಮ
ಕನ್ನಡ
ಇದು
ಕೂತ್ಕೊಳ್ಳಿ,
ಕನ್ನಡ
ಸರ್ಕಾರನ.
ನೀವು ಕೂತ್ಕೊಳ್ಳಿ ಅಶ್ವಥ್.
ವಿರೋಧಿ ಬಿಜೆಪಿಗೆ,
ಅದ್ರ ಮೇಲೆ ಪ್ರತಿಪಕ್ಷದ ನಾಯಕರು
ಆಯ್ತು, ನೀವು ಕೂತ್ಕೊಳ್ಳಿ.
ಕನ್ನಡ ವಿರೋಧಿ ಬಿಜೆಪಿಗೆ,
ಮಾತಾಡ್ತಿರ್ಬೇಕಾದ್ರೆ ಅವರ ಮಾತಿಗೆ ಅಡಚಣೆ ಮಾಡೋದ,
ಆಯ್ತು, ಕೂತ್ಕೊಳ್ಳಿ ನೀವು.
ಕನ್ನಡ ವಿರೋಧಿ ಬಿಜೆಪಿಗೆ,
ಅದನ್ನ ಸಮರ್ಥಿಸ್ಕೋತಾರ?
ಆಯ್ತು,
ಕನ್ನಡ ವಿರೋಧಿ
ಹೇಗೆ
ಕೂತ್ಕೊಳ್ಳಿ,
ಬಿಜೆಪಿಗೆ,
ಸಮರ್ಥಿಸ್ಕೋತಾರೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಬೆದರಿಕೆ ಮಾಡೋದು ನಮ್ಮ ಸಂಸ್ಕೃತಿನ?
ಕನ್ನಡಿಗರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಬೆದರಿಕೆ ಹಾಕೋದು ನಮ್ಮ ಸಂಸ್ಕೃತಿನ?
ಕನ್ನಡ ವಿರೋಧಿ ಬಿಜೆಪಿಗೆ, ಕನ್ನಡ ವಿರೋಧಿ ಬಿಜೆಪಿಗೆ,
ಆಯ್ತು,
ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ಕೂತ್ಕೊಳ್ಳಿ ಅವ್ರೆ, ಆಯ್ತು ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡ್ತೀವಿ, ಕೂತ್ಕೊಳ್ಳಿ.
ಕರ್ನಾಟಕದ ವಿರೋಧಿ ಬಿಜೆಪಿಗೆ.
ಮಾತಾಡಿ,
ಸನ್ಮಾನ್ಯ ಅಧ್ಯಕ್ಷರೇ,
ಕನ್ನಡ ತಾಯಿಯನ್ನು ಅವಮಾನ
ಕೂತ್ಕೊಳ್ಳಿ, ಮಾತಾಡಿ,
ಹೇಳಿ,
ಮಾಡ್ತಕ್ಕಂಥದ್ದು, ಹೆತ್ತ ತಾಯಿಯನ್ನು ಅವಮಾನ
ನಾನು
ಅಷ್ಟು ತಾಕತ್ತಿದ್ರೆ ಹೇಳಿ,
ಮಾಡ್ದಂಗೆ ಕನ್ನಡಿಗರ
ನೀವು ಮಾತಾಡಿ.
ಹೆಸರಿಟ್ಬಿಟ್ಟು ಹೇಳಿ.
ಸ್ವಾಭಿಮಾನಕ್ಕೆ
ಅಷ್ಟು
ಅದು
ಧಕ್ಕೆ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ.
ತಾಕತ್ತಿದ್ರೆ, ಅಷ್ಟು
ನಿಲ್ಲಿಸ್ತಾರೆ, ಆಯ್ತು,
ಎರಡೇ ನಿಮಿಷ,
ಕನ್ನಡ
ತಾಕತ್ತಿದ್ರೆ ಆ
ಅದು ನೀವು ಫಿನಿಶ್ ಮಾಡಿ.
ನಮ್ಮ ಉಸಿರು, ಕನ್ನಡ ನಮ್ಮ
ನಟರ ಹೆಸರು ಹೇಳ್ಬಿಟ್ಟು ಹೇಳಿ.
ಆಯ್ತು, ಅದು ನೀವು ಸ್ಟಾರ್ಟ್ ಆಗ ನೀವು ಕೂತ್ಕೊಳ್ತಾರೆ, ಸ್ಟಾರ್ಟ್
ಧ್ಯೇಯ,
ಯಾವ ನಟರ ಮೇಲೆ ನಿಮ್ಗೆ ವಿರೋಧ ಇದೆ ಹೇಳಿ,
ಮಾಡಿ.
ಒಂದೇ ಇದು ಒಂದೇ.
ಯಾವ ನಟರ ಮೇಲೆ ನಿಮ್ಗೆ
ಅದು ನೀವು ಸ್ಟಾರ್ಟ್ ಮಾಡಿ,
ತಾಯಿ,
ವಿರೋಧ ಇದೆ ಹೇಳಿ,
ಆಗ ಕೂತ್ಕೊಳ್.
ನಮ್ಮೆಲ್ಲರ
ಅವ್ರ ಹೆಸರು
ನೀವು ಮಾತಾಡಿ
ತಾಯಿ.
ಹೇಳ್ಬಿಟ್ಟು ಹೇಳಿ.
ಸ್ಟಾರ್ಟ್ ಮಾಡಿ, ಆಗ ಕೂತ್ಕೊಳ್ತಾರೆ ಇವ್ರು.
ಆಯ್ತಪ್ಪ, ಇಂಥವನಿಗೆ ಸವಾಲ್ ತರ್ತೀನಿ,
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು
ಇಂಥವ್ರ ಮೇಲೆ ಸವಾಲ್ ಮಾಡ್ತೀನಿ,
ಮಾಡಕ್ಕೆ ರೆಡಿ ಇದ್ದೀವಿ,
ಇವತ್ತು ನನ್ನ
ಬಾರ ಅಂತ ಕರೀಲಿ.
ಬಿಜೆಪಿಯವರು
ಉದ್ದೇಶ
ಕನ್ನಡಕ್ಕೋಸ್ಕರ ಹೋರಾಟ ಮಾಡಕ್ ರೆಡಿ
ಕನ್ನಡದ
ಇರ್ತಕ್ಕಂಥದ್ದು
ಇದ್ದೀವಿ.
ವಿರೋಧಿಗಳ ಹೇಳಿ.
ಯಾವುದಿಲ್ಲ,
ಈ ರಾಜ್ಯದ
ರಾಜ್ಯಪಾಲರ ಒಂದು
ಕನ್ನಡದ ಬಗ್ಗೆ ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥವ್ರು
ಅಲ್ಲ,
ಭಾಷಣ ಇದೆಯಲ್ಲ, ರಾಜ್ಯಪಾಲರು, ಅದಕ್ಕೊಂದು ಗೌರವ ಇದೆ.
ಕನ್ನಡನೇ ಬೇಕಿಲ್ಲ. ಹಿಂದಿ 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 ಗುಲಾಮರು ನೀವು, ಹಿಂದಿ
ಗೌರವಯುತವಾಗಿ ರಾಜ್ಯಪಾಲರಿಗೆ ಅವ್ರ ಬಾಯಲ್ಲಿ ನಾವ್ ಏನ್ ಹೇಳಿಸ್ತೀರಿ ಅದೆಲ್ಲ ನಡೆಯುವಂಥದ್ದು, ನಡಿಬೇಕು, ಗೌರವವಾಗಿ ನಡಿಬೇಕು.
ಮೇಕೆದಾಟು ಹೋರಾಟ ಕಾಂಗ್ರೆಸ್ ಅವ್ರು ನೀರ್ ಬರುತ್ತಾ?
ಅದಕ್ಕೋಸ್ಕರ ನಾವ್ ಹೇಳುವಂಥದ್ದು.
ಬಿಜೆಪಿ ಬರಲ್ವಾ?
ಇವತ್ತು
ನಾಚಿಕೆ ಆಗ್ಬೇಕು, ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಜೆಡಿಎಸ್ ಅವರು ಬರಲ್ವಾ? ಕನ್ನಡಿಗರು ಬರಲ್ವಾ? ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರದ ಹೋರಾಟ.
ಈ ರೀತಿ ಬಹಿರಂಗವಾಗಿ ಬೆದರಿಕೆ ಹಾಕುವಂತ ಸರ್ಕಾರಗಳೇ ಕರ್ನಾಟಕದ ಇತಿಹಾಸ.
ಕನ್ನಡ ವಿರೋಧಿಗಳು ನೀವು,
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರ ಹೋರಾಟ ಅಲ್ಲ.
ಕೆಟ್ಟ ಸರ್ಕಾರ
ಕನ್ನಡ ವಿರೋಧಿ
ಮೇಕೆದಾಟು
ಅಶ್ವಥ್, ನೀವು ಮಾತಾಡಬೇಡಿ.
ಬಿಜೆಪಿಗೆ,
ಬರುತ್ತಾ?
ಇತಿಹಾಸ.
ಅಶ್ವಥ್ ಅವ್ರೆ, ನೀವು ಮಾತಾಡ ಮತ್ತೆ ಮಾತು ಈಕೆ ಯಾಕೆ ಮಾತಾಡ್ತೀರಿ?
ಕನ್ನಡ ವಿರೋಧಿ ಬಿಜೆಪಿಗೆ, ಕನ್ನಡ ವಿರೋಧಿ ಬಿಜೆಪಿಗೆ
ಇನ್ನೇನ್ ಮತ್ತೆ ಸರ್?
ನೀವು ಸುಮ್ಮನೆ ಕೂತ್ಕೊಳ್ಳಿ, ಕೂತ್ಕೊಳ್ತಾರೆ.
ಕನ್ನಡದ
ಮೇಕೆದಾಟು
ಇವ್ರು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಭಜನೆ ಈ ಭಜನೆ ಟೀಮ್ಗಳಿಗೆ ಹೇಳಿ,
ಮೇಕೆದಾಟು ಬರೀ ಬಿಜೆಪಿ ಬರುತ್ತಾ?
ನೀವು ಮತ್ತೆ ಮಾತಾಡ ಮಾತಾಡಿ, ನೀವು ಮಾತಾಡ ಮಾತಾಡಿ,
ಕಾಂಗ್ರೆಸ್ ಬರಲ್ವಾ?
ಭಜನೆ ಟೀಮ್ಗಳಿಗೆ ಹೇಳಿ,
ಕೂತ್ಕೊಳ್ಳಿ.
ಕನ್ನಡ ಮತ್ತೆ
ಭಜನೆ ಹೊಡಿ ಅವ್ರಿಗೆ.
ಆಯ್ತು, ಕೂತ್ಕೊಳ್ಳಿ.
ಕನ್ನಡ ವಿರೋಧಿಗಳಿಗೆ ನಟ್ಟು ಬೋಲ್ಟು ಟೈಟ್
ಅಶ್ವಥ್ ಮಾತಾಡ್ತಾವ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ಜವಾಬ್ದಾರಿಯುತ ಅಂತ ಸರ್ಕಾರ ಇದು.
ನಾವೇ ವಿರೋಧ ಮಾಡಿದ್ರು ನಟ್ಟು ಬೋಲ್ಟು ಟೈಟ್ ಮಾಡೋದು ಯಾರು ಕೇರ್ ಮಾಡೋದಿಲ್ಲ.
ಈಗ ಏನೋ ಫಿಲಂ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ.
ಕನ್ನಡ ಕರ್ನಾಟಕದಲ್ಲಿ ಟೈಟ್ ಮಾಡೇ ಮಾಡ್ತೀವಿ.
ಫಿಲಂ ಫೆಸ್ಟಿವಲ್ ಮಾಡೋದೇಂತೆ? ಕನ್ನಡ ಚಲನಚಿತ್ರದ ಅಭಿವೃದ್ಧಿ ಮಾಡಬೇಕು ಅನ್ನೋದು ಆ ಉದ್ದೇಶದಿಂದ ಸರ್ಕಾರ ಪ್ರತಿ ಬಾರಿ ನಾವಿದ್ದಾಗೂ ದುಡ್ಡು ಕೊಟ್ಟಿದ್ದೀರಿ, ಅವರು ದುಡ್ಡು ಕೊಟ್ಟಿದ್ದಾರೆ. ಆ ದುಡ್ಡು ಕೊಟ್ಟಾಗ ಅವ್ರ ಕಾರ್ಯಕ್ರಮವನ್ನ ಯಾರು ಇವರು ಹೆಡ್ ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಯಾರು ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಕರ್ತವ್ಯ ಮಕ್ಕಳನ್ನೆಲ್ಲ ಹೆಂಗೆ ಚೇರ್ ಹಾಕಿ ಕೂತಿರ್ಸ್ಬೇಕು, ಮಕ್ಕಳನ್ನ ಹೆಂಗೆ ಪಾಠ ಹೇಳ್ಕೊಡ್ಬೇಕು, ಆ ಹೆಡ್ ಮಾಸ್ಟರ್ ಕೆಲಸ. ಆ ಹೆಡ್ ಮಾಸ್ಟರ್ನೇ ಸರಿಯಾಗಿರೋರು ಮಾಡಿಲ್ಲ ಇವರು. ಹೆಡ್ ಮಾಸ್ಟರ್ ಸರಿಯಾಗಿ ಮಾಡಿದ್ರೆ ಇವಾಗೆಲ್ಲ ಏನ್ ಹೇಳ್ತಾವ್ರೆ, ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ. ಆಮೇಲೆ ಇವರೊಂದು ವಾಟ್ಸ್ಆಪ್ ಬಿಟ್ರು, ನಾವ್ ಇಂಥವ್ರು ಕೊಟ್ಟಿದ್ದೀರಿ ಅಂತ. ಪೋಸ್ಟ್ ಅಲ್ಲಿ ಹಾಕ್ಬಿಟ್ರೆ ಬರೋರು ಯಾರು ಇಲ್ಲ ಇಲ್ಲಿ, ಪೋಸ್ಟ್ ಅಲ್ಲಿ ಹಾಕ್ಬಿಟ್ಟು ಬರೋರಿಲ್ಲ.
ಹಾಕವ್ರೆ, ಸೈನ್ ಹಾಕಿದ್ದಾರೆ, ರಿಸೀವ್ ಸೈನು.
ತಾರಾನೇ ಹೇಳಿದ್ರು ನನ್ನ ಹತ್ರ, ತಾರಾ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ನನ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ. ಅಲ್ಲಿ ನಾವು ಕಲಾವಿದರಿಗೆ ಗೌರವ ಕೊಡ್ಬೇಕು.
ಅಲ್ಲ, ತಾರ ಅವ್ರು ನನ್ಗೆ ಹೇಳಿದ್ರೆ ಹೊರಗಡೆ ಇದ್ದೆ ಅಂತ.
ಇನ್ನೊಂದು ಶಿವಕುಮಾರ್ ಅವರು ಹೇಳಿದ್ರು, ನೋಡ್ರಿ ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದೆ, ಯಾರು ಬರ್ಲಿಲ್ಲ. ಯಾಕೆ ಬರ್ಬೇಕು? ನೀ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಕೈ ಗುರ್ತಿಟ್ಕೊಂಡು ಎಲ್ಲ ಹೋದ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಬರ್ಬೇಕು ಅಂತ ನೀವೇನ್ ಯಾಕೆ ಧಮಕಿ ಹಾಕ್ತೀರಾ?
ಮೇಕೆದಾಟು ನೀರ್ ಕುಡಿಯೋದಾ?
ಯಾಕೆ ಧಮಕಿ ಹಾಕ್ತೀರಾ ನೀವು? ನೀವು ಅದನ್ನ ಯಾರೋ
ಅಶೋಕಣ್ಣ, ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಪಕ್ಷಾತೀತವಾಗಿ ಯಾರೋ ಸಾಹಿತಿಗಳು, ಯಾರೋ ಕನ್ನಡ ಪರ ಹೋರಾಟಗಾರರು ಅವ್ರು ಮಾಡಿದ್ರೆ ಹೋಗ್ತಾ ಇದ್ರಪ್ಪ.
ನಮ್ಮ ಕಲಾವಿದರ ಬೆಂಬಲ ಕೊಡ್ಬೇಕಂತ ಹೇಳ್ತೇವೆ. ಮೇಕೆದಾಟು ಕನ್ನಡ ಪರ ಹೋರಾಟಗಾರರು, ದಲಿತ ಹೋರಾಟಗಾರರು, ಸಾಹಿತಿಗಳು, ಫಿಲಂ
ಡಿ.ಕೆ ಶಿವಕುಮಾರ್ ಅವರು ಹೋದ್ರು.
ಮಾತೃಭಾಷೆ ಬಗ್ಗೆ ನಿಮ್ಗೆ ಪ್ರೀತಿ ಇಲ್ಲ,
ಬಂದಿದ್ದಾರೆ.
ಇದು ಯಾವುದು ನದಿ
ನಿಮಗೆ ನೆಲ ಜಲದ ಬಗ್ಗೆ ಒಂಚೂರು ಪ್ರೀತಿ ಇಲ್ಲ, ಗೌರವ ಇಲ್ಲ. ನಿಮ್ಮ ಉದ್ದೇಶ
ಮೇಕೆದಾಟು
ಚರ್ಚೆ ಮಾಡಿ ಕೂತ್ಕೊಳ್ಳಿ.
ಏನು?
ಮೇಕೆದಾಟು ನೀರ್ ಕುಡಿಯೋದು
ಮೇಕೆದಾಟು ಮೇಕೆದಾಟು ಹೋದ್ರು.
ಏನು?
ಮೇಕೆದಾಟು ನೀರ್ ಕುಡಿಯೋದು ಬರೀ ಕಾಂಗ್ರೆಸ್ ಅವರ.
ನೆಲ ಜಲದ ಬಗ್ಗೆ ಗೌರವ ಇದ್ರೆ ನಿಮ್ಮ ಮಾತನ್ನ ಸ್ಪಷ್ಟವಾಗಿ ನೆಲ ಜಲದ ಬಗ್ಗೆ ಮಾತಾಡಿ.
ಮೇಕೆದಾಟಲ್ಲಿ ಕೂತ್ಕೊಂಡ್ರು, ಆ ಮೇಕೆದಾಟಲ್ಲಿ ಸ್ನಾನ ಮಾಡಿದ್ರು. ನಾನು ನೋಡಿದೆ ಅದನ್ನೆಲ್ಲ.
ನೀನ್ ಯಾವಾಗ ಹಿಂಗಾದೆ?
ಯಾಕೆ ನೀವು ನೋಡಿ, ನೀವು ಮೊದಲು ಪೊಲ್ಯೂಟ್
ಮೇಕೆದಾಟು ಬಿಡಪ್ಪ,
ನೀ ಯಾವಾಗಾದೆ ಗುರು ಹಿಂಗೆ?
ಆಗಿರೋ, ನೀವೀಗ ಬಿಜೆಪಿ ಫಸ್ಟ್ ಪೊಲ್ಯೂಟ್ ಆಗಿರೋದು.
ಅಶ್ವಥ್ ಕೂತ್ಕೊಳ್ಳಿ. ಅಶ್ವಥ್,
ನೀನ್ ಯಾವಾಗಿಂತ ಪರಿಸ್ಥಿತಿ
ಅಲ್ಲೊಂದು ದಳ
ಅಶ್ವಥ್
ಬರ್ತು?
ಇಲ್ಲೊಂದು ಬಣ,
ಏನ್ ಗುರು, ಅಷ್ಟೊತ್ತಿಂದ ನೋಡ್ತಾ
ಅಶ್ವಥ್ ಕೂತ್ಕೊಳ್ಳಿ.
ಅಲ್ಲೊಂದು ಧರ್ಮಾಧಾರಿತವಾಗಿ ಜಾತಿ ಆಧಾರಿತವಾಗಿ
ಇದ್ದೀನಿ, ಹೇಳ್ತಾನೆ ಇದೆಯಪ್ಪ.
ಅಶ್ವಥ್, ಅಶ್ವಥ್ ಕೂತ್ಕೊಳ್ಳಿ.
ಕಿತ್ತಾಡ್ತಿರೋ ನೀವು.
ನಾನು ಮೇಕೆದಾಟುಗೆ ಹೋಗಿ ನದಿಯಲ್ಲಿ ಕೂತ್ಕೊಂಡ್ರು, ನದಿಗೆ ಪೂಜೆ ಮಾಡಿದ್ರು, ಪಂಚೆ ಹಾಕ್ಬೇಕು ಅದೇ ಈಗ ಹಾಕಿ ಆ ಪೂಜೆ
ಅದರಲ್ಲಿ ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ?
ಅವರು ದೇವ್ರ ಭಕ್ತಿ ಅದಕ್ಕೆ
ಅಂದ್ರೆ ಏನ್ ಮಾಡಿದ್ರು ಅವರೆಲ್ಲ? ಫೋಟೋ ಶೋಟೋ ಆಯ್ತು ಅದು.
ಈಗ ಚಲನಚಿತ್ರೋತ್ಸವ ಮಾತಾಡಿದ್ರೆ ಮಾತಾಡಿಕೊಂಡು
ಅದನ್ನೇ ನಾನು ಹೇಳ್ತಾ ಇರೋದು. ಇದು ಅವ್ರ ಕಾರ್ಯಕ್ರಮ, ಡಿ.ಕೆ ಶಿವಕುಮಾರ್ ಅವ್ರ ಕಾರ್ಯಕ್ರಮ.
ಅಲ್ಲಿಗೆ ಬಂದಿಲ್ಲ ಅಂತ ಕೇಳ್ತೀರ
ನೀವು ಕೂತ್ಕೊಳ್ಳಿ
ಅವ್ರು ಯಾಕೆ ಬಂದಿಲ್ಲ ಅಂತ ಕೇಳ್ತಾವ್ರೆ.
ಅಲ್ಲ, ಅವ್ರ ನೀವು ಹಿಂದೂ ವಿರೋಧಿನ Ashok ಅವರೇ?
ಡಿ.ಕೆ ಶಿವಕುಮಾರ್ ಅವ್ರ ಕಾರ್ಯಕ್ರಮ, what is DK Shivakumar ಅಂತ ತೋರ್ಸಕ್ಕೆ ಮಾಡಿದ ಕಾರ್ಯಕ್ರಮ.
ಹಿಂದೂ ವಿರೋಧಿನ ನೀವು?
ಆಯ್ತು, ಚಲನಚಿತ್ರೋತ್ಸವ ಬಗ್ಗೆ ಮಾತಾಡ್ಬೇಕು.
ನಾನು ಕೇಳಿದೆ, ನಾನು ಸಿದ್ದರಾಮಯ್ಯನವ್ರು ಕೇಳಿದೆ, ಅಸೆಂಬ್ಲಿಯಲ್ಲೇ ಕೇಳಿದ್ದೀನಿ, ಇಲ್ಲೇ ಕೇಳಿದ್ದೀನಿ, ಏನ್ ಸರ್ ನಿಮ್ ಫೋಟೋ ಒಂದು ಇಲ್ಲ, ಎಲ್ಲ ಡಿ.ಕೆ ಶಿವಕುಮಾರ್ದೇ ಇದೆ ಅಂದ್ರೆ, ನಾನು ಪೋಸ್ಟರ್ ಫೋಟೋ ಇದೆಲ್ಲ ನಾನು ಅಂತ ಹೇಳಿದ್ರು.
ಎಂತ ಅದು ಯಾಕೆ ಈಗ ಅಲ್ಲ ಚಲನಚಿತ್ರೋತ್ಸವ ಬಗ್ಗೆ ಮಾತಾಡಿ ಈಗ.
ಮತ್ತೆ ಪ್ರೋಗ್ರಾಮ್ ಅವ್ರದ್ದು ಅಲ್ಲಲ್ಲ, ಆಯ್ತು, ಅವ್ರು ನನ್ ಪ್ರೋಗ್ರಾಮ್ ಬರ್ಲಿಲ್ಲ ಅಂತ ಹೇಳಿದ್ರೆ ನೀವು ಅದಕ್ಕೆ ನೀವು ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಡ್ರೆ ಯಾವ ನ್ಯಾಯ?
ಆಯ್ತು, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗುವ.
ಕಲಾವಿದರಿಗೆ ನಾವು ದುಡ್ಡು ಕೊಡ್ತೀರಾ?
ಓಕೆ, ನೆಕ್ಸ್ಟ್
ನಾವೇನು ಕೊಡಲ್ಲ. ಅವರು ನೋಡಿ, ಅವ್ರ ಎಲೆಕ್ಷನ್ ಬೇಕಾದಷ್ಟು ಜನ ಕಲಾವಿದರು ಕಾಂಗ್ರೆಸ್ಗೂ ಕ್ಯಾನ್ವಾಸ್ ಮಾಡಿದ್ದಾರೆ, ಬಿಜೆಪಿಗೆ ಮಾಡಿದ್ದಾರೆ, ಜನತಾದಳಕ್ಕೆ ಮಾಡಿದ್ದಾರೆ. ಅವ್ರು ಯಾವ ಟೈಮಲ್ಲಿ ಯಾರು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ, ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಅದರಿಂದ ನೀವು ಕಲಾವಿದರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಕ್ ಹೋದ್ರೆ ನೀವು ಟೈಟ್ ಮಾಡ್ಬೇಕಾಗಿರೋದು ಇಲ್ಲಿ ಸರ್ಕಾರಕ್ಕೆ. ಯಾರ್ಯಾರು ಕೆಲಸ ಮಾಡ್ತಾ ಇಲ್ಲಲ್ಲ, ಹಾಕೊಂಡಿದ್ರಲ್ಲ, ಮುಖ್ಯಮಂತ್ರಿ ಅನೌನ್ಸ್ ಮಾಡಿದ್ರು, ಎಲ್ಲರೂ ಒಂದ್ ತಿಂಗಳಿಗೆ ಒಂದ್ಸರಿ ಎಲ್ಲರೂ ಸಭೆ ಮಾಡ್ಬೇಕು, ಹೋಗಿ ಕುಂದು ಕೊರತೆ ಸಭೆ ಮಾಡ್ಬೇಕು ಪ್ರತಿ ತಿಂಗಳು, ಇದು ನನ್ನ ಪ್ರಮಾಣ ಅಂತ ಹೇಳಿದ್ರು. ಯಾವ ಮಂತ್ರಿನೂ ಹೋಗಿಲ್ಲ. ನನ್ನ ಹತ್ರ ಜಾತಿ ರೆಕಾರ್ಡೇ ಇದೆ, ನನ್ನ ಹತ್ರ ವಿಜಯ ಕರ್ನಾಟಕ ಯಾವ್ದು ಬಂದಿತ್ತು. ಮಂತ್ರಿಗಳು ಒಂದೇ ತಿಂಗಳು ಹೋಗಿರೋದು, ಒಂದು ತಿಂಗಳು 80%, ಎರಡನೇ ತಿಂಗಳಲ್ಲಿ 32%, ಮೂರನೇ ತಿಂಗಳು ಪತ್ತೆ ಇಲ್ಲ, ಒಬ್ಬ ಮಿನಿಸ್ಟ್ರು ಪತ್ತೆ ಇಲ್ಲ. ಪಾಪ ಕಾಯ್ತಾ ಇದ್ದಾರೆ ಮಂತ್ರಿಗಳಾಗಕ್ಕೆ, ಬಹಳ ಜನ ಕಾಯ್ತಾ ಇದ್ದಾರೆ, ಏನೋ ಚೇಂಜ್ ಆತತೆ ಚೇಂಜ್ ಆತತೆ ಅಂತ.
ಸಬ್ಜೆಕ್ಟ್. ರಾಜ್ಯಪಾಲ ಭಾಷೆ ಬಗ್ಗೆ ಮಾತಾಡಿ.
ಚೇಂಜ್ ಆತತೆ ಚೇಂಜ್ ಆತತೆ ಅಂತ.
ರಾಜ್ಯಪಾಲ ಬಗ್ಗೆ ಮಾತಾಡಿ.
ಅದೇ ರಾಜ್ಯಪಾಲರದೇ ನಾನು ಹೇಳ್ತಾ ಇರೋದು.
ಅವ್ರು ಇದೆಲ್ಲ ಬರ್ದಿದ್ದಾರೆ ಅದರಲ್ಲಿ.
ಈಗ ನೆನ್ನೆ ಅಲ್ಲ ಸುನೀಲ್ ಹೇಳಿದಾರಲ್ಲ, ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ ಯಾರು ಯಾರು ಅಂತ ಕೇಳಿದ್ದಾರೆ. ಅರ್ಥ ಅದು ನಿನ್ನೆ ನೀವಿರ್ಲಿಲ್ಲ, ಅದು ಕೇಳಿದ್ದಾರೆ.
ಈಗ ರಾಜ್ಯಪಾಲ ಭಾಷಣದ ಮಾತಾಡಿದ್ರ
ಅದರಿಂದ ಇಲ್ಲಿ ನಮಗೆ ಅನ್ಸಿರೋದು, ನಾನೇನು ಜ್ಯೋತಿಷಿ ಅಲ್ಲ, ಜ್ಯೋತಿಷ್ಯ ನಾನೇನು ನಂಬೋದು ಇಲ್ಲ, ಆದ್ರೆ ಇಲ್ಲಿ ನಡೀತಾ ಇರೋದು ಪೂರ್ತಿ ಜ್ಯೋತಿಷ್ಯದ ಮೇಲೇನೆ ನಡೀತಾ ಇರೋದು ಇಡೀ ಸದನ. ನೆನ್ನೆ ನೋಡ್ತಾ ಇದ್ದೀನಿ, ಇದು ಯಾವ್ದು 10:15 ಫಿಕ್ಸ್ ಮಾಡಿದ್ದಾರೆ. ಯಾಕೆ ಫಿಕ್ಸ್ ಮಾಡಿದ್ರಿ? ಸಿದ್ದರಾಮಯ್ಯನವ್ರ ಜನ್ಮದಲ್ಲೇ ಫಿಕ್ಸ್ ಮಾಡಿಲ್ಲ 10:15ಕ್ಕೆ.
ನೀವೇ ಹೇಳಿದ್ದು ಅದನ್ನು 9 ಗಂಟೆಗೆ ಬೇಡ 10:15 ಮಾಡಿ ಅಂತ ಹೇಳಿ ಒಪ್ಪಿ
ನೀವು ನಂಬ್ತೀರಾ ಅಂತ ಕೇಳೋಣ ಸರ್.
ಅವರು ನಂಬ್ತಾರೆ,
ನೀವು ನಂಬ್ತೀರಾ?
ನೀವೇ ಅಲ್ಲಿ ಒಪ್ಪಿ ಹೀಗೆ ಇದನ್ನು ಹೇಳಿದ್ರೆ ಆಗ್ತದ?
ಯಾರು ನಂಬ್ತಾರೆ. ಹೌದು.
BSc ಅಲ್ಲಿ ಇವರು ಹೇಳಿದ್ದು 10 ಕಾಲಕ್ಕೆ ಮಾಡುವಂತ.
ಅಲ್ಲ, ನೀವು ನಂಬ್ತೀರಾ ತಾನೇ ಸರ್?
ನೋಡಿ ಇಲ್ಲಿ ಫೋಟೋ ಇದೆ ಅವ್ರದೆಲ್ಲ, ಯಾರ್ಯಾರು ಮಂತ್ರಿಗಳು, 13% ಮಂತ್ರಿಗಳು, 13% ಮಂತ್ರಿಗಳು, 13 ಲಾಸ್ಟ್ 13% ಜನ ಮಾತ್ರ ಮಂತ್ರಿಗಳು ಜಿಲ್ಲಾ ಸಭೆಗಳನ್ನ ಮಾಡಿದ್ದಾರೆ. 13% ಉಳಿದವರೆಲ್ಲ ನಾಲಾಯಕ ಅಂತಾರ. ಈ ನೆನ್ನೆನೂ ಕೂಡ ಚರ್ಚೆ ಆಯ್ತು, ಇರ್ಲಿಲ್ಲ ಕರಿಮಣಿ ಮಾಲೀಕ ಇದೇ ಅರ್ಧ ಗಂಟೆ ಓಡ್ತು ನನ್ಗೆ. ನಮ್ಗೆ ಇನ್ನೂ ಅರ್ಥ ಆಗದೆ ಇರೋದು, ಇಲ್ಲಿ ಮೊನ್ನೆ ಯಾರೋ ಜ್ಯೋತಿಷಿ ಹೇಳ್ದ ನನ್ಗೆ ಗೊತ್ತಾಗಲ್ಲ, ಗುರು ಅದೇನೋ ಶನಿ ಪವರ್ಫುಲ್ ಅಂತ. ಈಗ ಶನಿ ಪವರ್ಫುಲ್ ಇದ್ದಾಗ ಅಧಿಕಾರ ಸಿಗ್ಲೇಬೇಕಂತೆ. ಅಜಯ್ನವರು, ಆ ಗೌರವ ಇದೆ ಅವ್ರ ಬಗ್ಗೆ, ಅವ್ರು ಹೇಳ್ದ ಸಿಕ್ಕೇ ಸಿಕ್ಬೇಕು ಅಂತ ಹೇಳಿದ್ದಾರೆ. ನಿಮ್ ಹೃದಯ ಒಳ್ಳೇದಿರ್ಬೋದು, ಆದ್ರೆ ಭಾಷೆ ಒಳ್ಳೇದಲ್ಲ. ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂದ್ರೆ ಅದು ಬಹಳ ರಾಂಗ್ ಮೆಸೇಜ್ ಹೋಗ್ತತೆ, ಲಾಂಗ್ ಪೀರಿಯಡ್ಗೆ ಉಳ್ಕೊಂಡ್ಬಿಡ್ತದೆ ಅದು.
ಆಯ್ತು, ಒಮ್ಮೆ ಹೇಳಿದನ್ನ ಹೇಳಿ ಅಂತ ಮಾಡ್ತಾರೆ ಈಗ.
ಹಾ ನೋಡು, ನಿಮ್ ಫ್ರೆಂಡ್ ಹೇಳ್ತಾ ಇದ್ದಾರೆ ನೋಡಿ.
ಸರ್, ಇಂಥ ಭಾಷೆಗಳು ಅಲ್ಲ, ಇಂಥ ಭಾಷೆಗಳು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಭಾಷೆಗಳು ಕೇಳ್ಬೋದು.
ಅಷ್ಟೊತ್ತು ಕೂತ್ಕೊಳ್ಳಿ, ಈಗ ಮುಗಿಸ್ಲಿ, ಈಗ ಮುಗಿಸ್ಲಿ. ಅದಿಲ್ಲ ಯಾಕೆ ಕರ್ನಾಟಕದ ಬಗ್ಗೆ ಮಾತಾಡಿ ಈಗ?
ಆದ್ರೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಇಂಥ ಭಾಷೆ ಯಾವತ್ತೂ ನಾವು ಕೇಳಿಲ್ಲ.
ಅದರಿಂದ ಅಧ್ಯಕ್ಷರೇ,
ಆಯ್ತು
ನಾನೇನ್ ಹೇಳಿದ್ದೆ?
ಏನ್ ಮಾಡ್ತಿದ್ದೆ ಹೇಳು?
ಪುಸ್ತಕ ಐತಲ್ಲ,
ನಾನೇನ್ ಹೇಳಿದ್ದೀನಿ ಹೇಳಿ?
ಆಯ್ತು
ಯಾವ್ದೋ ಗಂಡು ಅಂತ ಮಾತಾಡಿದ್ದಲ್ಲ, ಅದೇ
ಯಾರ ಗಂಡಸು,
ತಾಕತ್ತಿದ್ರೆ ಕೆಲಸ ಮಾಡಿ ತೋರಿಸಿ ಅಂತ ಹೇಳಿದ್ದು.
ಗಂಡು ಅಂತ ಹೇಳ್ದಲ್ಲಪ್ಪ.
ಗಂಡಸು ಗಂಡಸು.
ಆಯ್ತು, ತಾಕತ್ತಿದ್ರೆ ಗಂಡಸಾಗಿದ್ರೆ ಕೆಲಸ ಮಾಡಿ ತೋರಿಸಿ ಅಂದೆ.
ನಿನ್
ಗಲಾಟೆ ಮಾಡದ
ಗಂಡು ಅಂತ ಹೇಳಿ ಒಂದು ಆಫೀಸ್ ಮಾಡಕ್ಕಲ್ಲ ನಿನ್ ಕೈಲಿ, ಮಾತಾಡ್ಬೇಡ ಸುಮಾರಪ್ಪ.
ಯಾವ ಆಫೀಸ್ ಮಾಡಕ್ಕಾಗಿರ್ಲಿಲ್ಲ, ಯಾವ ಪಾರ್ಟಿ ಆಫೀಸ್?
ನಿಮ್ ಪಾರ್ಟಿ ಆಫೀಸ್ ಮಾಡಕ್ಕಲ್ಲ ನಿನ್ ಕೈಲಿ.
ನಮ್ಮ ಇಡೀ ಜಿಲ್ಲೆಯಲ್ಲಿ ಇವತ್ತು ನೀವೇನ್ ಕೆಲಸ ಮಾಡಿದ್ದೀರಾ, ನಾನೇನ್ ಮಾಡಿದ್ದೀರಾ ಬೇಕಾದ್ರೆ ಮಾತಾಡೋಣ ಸರ್.
ಗವರ್ನರ್ ಬುಕ್.
ಆಯ್ತು, ಮತ್ತೆ ಮಾತಾಡೋದು, ಕೂತ್ಕೊಳ್ಳಿ.
ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿನಿಂದ ಹಿಡಿದಾಗ್ಲಿ ಒಂದು ರಾಮನಗರದಲ್ಲಿ ಒಂದು ಕ್ಯಾಂಪಸ್ ಇರ್ಲಿಲ್ಲ. ಅಲ್ಲಿ PG centre ಯಾವ ಪರಿಸ್ಥಿತಿನಲ್ಲಿದೆ ಅಂತ ನಿಮ್ಗೆ ಗೊತ್ತಿತ್ತು. ಇವತ್ತು ಆಸ್ಪತ್ರೆ ಯಾವ ಪರಿಸ್ಥಿತಿಗಿತ್ತು ಅಂತ ಗೊತ್ತು.
ಆಯ್ತು ಅಶೋಕ್,
ಒಂದು ICU ಇರ್ಲಿಲ್ಲ ಅಂತ ಗೊತ್ತು. ಒಂದು ಕುಡಿಯೋ ನೀರಿನ ಯೋಜನೆ ಆಗಿರ್ಲಿಲ್ಲ.
ಅಶ್ವಥ್ ನಾರಾಯಣ ಮತ್ತೆ ಮಾತಾಡಿ, ಈಗ ಮುಗಿಸ್ಲಿ, ಮಾತಾಡಿ ಮುಗಿಸ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ನೀವು ಆಗಿ ನಮಗೇನು ಅಡಚಣೆ ಇಲ್ಲ, ಅಭ್ಯಂತರನೂ ಇಲ್ಲ.
ಅಧ್ಯಕ್ಷರೇ, ಯಾಕೋ ಅಶ್ವಥ್ ನಾರಾಯಣ ಅವ್ರಿಗೆ ಅಶೋಕಣ್ಣ ಮಾತಾಡ್ತಾ ಇದ್ರೆ ಸಮಾಧಾನ ಇದ್ದಂಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ನಾನು ಮುಗಿಸ್ತಾ ಇದ್ದೀನಿ.
ಮ್ಯಾಕ್ಸಿಮಮ್.